ಚಿತ್ರದುರ್ಗ ಜಿಲ್ಲೆಯ ಬಾಲೇನಹಳ್ಳಿ ಬಳಿ ಏಕಾಏಕಿ ಹೊತ್ತಿ ಉರಿದ ಥಾರ್ ಜೀಪ್. ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ನೋಡ್ಕೊಂಡ್ ಬರೋಣ ಬನ್ನಿ. ಬಾಲೇನಹಳ್ಳಿ ಬಳಿ ಏಕಾಏಕಿ ಹೊತ್ತಿ ಉರಿದ ಥಾರ್ ಜೀಪ್. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಬಾಲೇನಹಳ್ಳಿ ಬಳಿ ಘಟನೆ. ಕ್ಲಚ್ ಸಮಸ್ಯೆ ಕಾರಣಕ್ಕೆ ರಸ್ತೆ ಬದಿ ಜೀಪ್ ನಿಲ್ಲಿಸಿದ್ರು. ಬ್ಯಾನೆಟ್ ಎತ್ತಿ ನೋಡುವಷ್ಟರಲ್ಲಿ ಹೊತ್ತಿ ಉರಿದ ಥಾರ್ ಜೀಪ್. ಮಂತ್ರಾಲಯದಿಂದ ಬೆಂಗಳೂರಿಗೆ ಹಿಂದಿರುಗುವ ವೇಳೆ ಘಟನೆ. ತಕ್ಷಣವೇ ಕಾರಿನಿಂದ ಇಳಿದ ಪ್ರಯಾಣಿಕರು. ಬೆಂಗಳೂರಿನ ವ್ಯಾಪಾರಿಗಳು ಜೀಪ್ನಲ್ಲಿ ಮಂತ್ರಾಲಯಕ್ಕೆ ತೆರಳಿದ್ರು. ಹಿರಿಯೂರು ಗ್ರಾಮಾಂತರ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ.
ಟೋಲ್ ಟೋಲ್ ಅಂತೇಳಿ ಮೇಡಮ್. ತಾರ್ ಅದು.